Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಆ್ಯಕ್ಚುಲಿ ಬೆಳಗ್ಗೆ ತೆಗೆದಂತಹ ಕ್ಲಿಪ್ಪಿಂಗ್ಸ್ ಇದು. ಸೊ ಇದನ್ನು ಜಸ್ಟ್ ರ್ಯಾಂಡಮ್ ಆಗಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಬೆಳಗ್ಗೆ ಅಂತೂ ನಂಗೆ ಟೈಮೇ ಇರೋದಿಲ್ಲ, ಹಾಗಾಗಿ ಬೆಳಗ್ಗೆ ವ್ಲಾಗ್ ಮಾಡೋದು ತೀರಾನೇ ರೇರು. ಜಸ್ಟ್ ತೊಗೊಂಡಿದ್ದಂತಹ ಎರಡು ಕ್ಲಿಪ್ಸ್ನ ಇಲ್ಲಿ ಆ್ಯಡ್ ಮಾಡಿದ್ದೆ. ಅದಾದ ನಂತರ ಸಂಜೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಆ್ಯಸ್ ಯೂಶುವಲ್ ರೂಟೀನ್ ಎಲ್ಲನೂ ಕೂಡ ಶುರುವಾಯಿತು. ಸೊ ಇವತ್ತು ಸಂಜೆ ಸ್ನ್ಯಾಕ್ಸ್ಗೋಸ್ಕರ ಸ್ವಲ್ಪ ಚುರುಮುರಿ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಡ್ರೈ ಚುರುಮುರಿ ಬರುತ್ತಲ್ವ, ಕೆಲವೊಬ್ಬರು ಅದನ್ನ ಪುರಿ ಒಗ್ಗರಣೆ ಅಂತ ಕೂಡ ಹೇಳ್ತಾರೆ. ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಎಲ್ಲನೂ ಕೂಡ ಪ್ರಿಪ್ರೇಷನ್ಸನ್ನು ಮಾಡ್ಕೊಂಡಿದ್ದಾಯಿತು. ಸೊ ಅದನ್ನು ಮಾಡಿ ಹಾಗೆ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಮಸಾಲೆ ಟೀ ಕೂಡ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು ಈ ವೆದರ್ಗೆ ಅಂತಲೇ ಹೇಳ್ಬೋದು. ಅದ್ರ ರೆಸಿಪಿ ಬೇಕು ಅಂತಂದರೆ ನೀವು ನನ್ನ ಕುಕಿಂಗ್ ಸ್ಟೋರೀಸ್ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಸೊ ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ಡೈಲಿ ಸಂಜೆ ಮನೆಗೆ ಬಂದಿದ ತಕ್ಷಣ ನನಗಂತೂ ತುಂಬಾ ಒಂಥರ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ಅದರಲ್ಲೂ ಚಳಿ ಬೇರೆ ಇರೋದ್ರಿಂದ ಏನಾದ್ರು ಖಾರ ಖಾರವಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಇವತ್ತು ಈ ಡ್ರೈ ಚುರುಮುರಿ ಅಥವಾ ಪುರಿ ಒಗ್ಗರಣೆ ಅಂತ ಏನು ಹೇಳ್ತೀವಿ, ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು ನಾವು ತುಂಬ ದಿನಗಳ ಕಾಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಂಜೆ ಬಂದಾಗ ಡೈಲಿ ಸ್ವಲ್ಪ ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ಇನ್ನು ಕೊಬ್ಬರಿನ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಇಲ್ಲಿ ಒಂದು ಕೊಬ್ಬರಿ ಇತ್ತು, ಅದನ್ನು ಕೂಡ ಸ್ಲೈಸಸ್ ಥರ ಮಾಡಿ ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಸ್ಲೈಸ್ನ ಚಿಕ್ಕದಾಗಿ, ತುಂಬಾ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೋಬೇಕು. ಕೆಲವೊಬ್ಬರು ದಪ್ಪ ಮಾಡ್ತೀರಾ, ಸೊ ಹಾಗೆ ಮಾಡಿದಾಗ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ ಅಂತ ನನಗೆ ಮೀನ್ಸು ನನ್ನ ಒಂದು ಒಪಿನಿಯನ್ ಅಷ್ಟೇ, ಓಕೆನಾ. ಸೊ ಅದಕ್ಕೆ ಪುರಿ ಒಗ್ಗರಣೆ ಕೂಡ ರೆಡಿ ಮಾಡಿದ್ದಾಯಿತು. ಹಾಗೆಯೇ ಸಂಜೆ ನಾನು ಯೂಶ್ವಲಿ ಕಾಫಿ ಟೀ ಮನೇಲಿ ಖಂಡಿತ ಕುಡಿಯೋದಿಲ್ಲ ನಾನು ಒಬ್ಬಳೇ ಇದ್ದರೆ. ಬಟ್ ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಮಸಾಲೆ ಟೀ ಮಾಡೋಣ ಅಂತ ಅನಿಸ್ತು. ಹಾಗಾಗಿ ಮಸಾಲೆ ಟೀನ ಮಾಡಿಕೊಂಡು ಈ ಡ್ರೈ ಚುರುಮುರಿ ಜೊತೆ ನಾನು ಈವ್ನಿಂಗನ್ನು ಶುರು ಮಾಡಿಕೊಂಡೆ. ಈವ್ನಿಂಗ್ ಅಂದರೆ ಗೊತ್ತಲ್ವ, ಮನೆಗೆ ಬಂದಿದ ತಕ್ಷಣ ಕೆಲಸಗಳ ಸುರಿಮಳೆನೇ ಅಂತಲೇ ಹೇಳ್ಬೋದು. ಸೊ ಒಂದಲ್ಲ ಒಂದು ಕೆಲಸಗಳಿದ್ದೇ ಇರುತ್ತೆ. ಹಾಗೆ ನೈಟ್ ಅಡುಗೆ ಮಾಡಬೇಕು, ನೆಕ್ಸ್ಟ್ ಡೇ ಮಾರ್ನಿಂಗ್ ಪ್ಲ್ಯಾನಿಂಗ್ ಮಾಡಬೇಕು. ಸೊ ಪ್ಲ್ಯಾನಿಂಗ್ ಅನ್ನೋದಂತೂ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಏನು ಪ್ಲ್ಯಾನ್ ಇಲ್ಲ, ಹೇಗೆಂದರೆ ಹಾಗೆ ದಿನನ ಎದ್ದು ಶುರು ಮಾಡ್ತೀವಿ ಅಂದಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡಲಿ, ಮಧ್ಯಾಹ್ನ ಹಾಗೆ ಅಡುಗೆ ಏನು ತೊಗೊಂಡೋಗಲಿ ಮಾಡಿಕೊಂಡು, ಈ ರೀತಿ ಎಲ್ಲ ತುಂಬಾ ತಲೆ ಕೆಟ್ಟೋಗ್ಬಿಡುತ್ತೆ ಸಮ್ಟೈಮ್ಸು. ಹಾಗಾಗಿ ಸ್ವಲ್ಪ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ತೀನಿ. ಸೊ ಇವತ್ತು ನೈಟಿಗೆ ಸ್ವಲ್ಪ ರಸಮ್ನ ಮಾಡಿಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಆಗುತ್ತೆ ನನಗೆ ಅಂತ ಅಂದ್ಬಿಟ್ಟು ರಸಮ್ ಮಾಡಿ ಹಾಗೆಯೇ ಅಕ್ಕಿ ರೊಟ್ಟಿ ಮತ್ತು ಪಲ್ಯನ ಮಾಡ್ತಾಯಿದ್ದೀನಿ ಇವತ್ತು ಬಂದುಬಿಟ್ಟು. ಸೊ ಹಾಗೆ ಇವತ್ತಿನ ವ್ಲಾಗ್ I hope ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ house wife successfully, house wife ಅಂತಲೇ ಹೇಳಲ್ಲ, ಹೌಸ್ ವೈಫ್ ಅಂದ ತಕ್ಷಣ ಕೆಲವೊಬ್ಬರು ತುಂಬ ಜನ ತಿಳ್ಕೊಳ್ಳೋದು ಮನೇಲಿರೋರು ಮಾತ್ರ ಹೌಸ್ ವೈಫು, ಅದೇ ಕೆಲ್ಸಕ್ಕೆ ಹೋಗಿ ಬರೋರೆಲ್ಲ ಹೌಸ್ ವೈಫ್ ಅಲ್ಲ ಅಂತ. ಸೊ ನನ್ನ ಪ್ರಕಾರ ಮನೇಲಿರೋರು ಕೂಡ ವರ್ಕಿಂಗ್ ವುಮೆನ್ಸೇ, ಹಾಗೆ ಕೆಲ್ಸಕ್ಕೆ ಹೋಗಿ ಬರೋರು ಕೂಡ ಹೌಸ್ ವೈಫೇ, ಓಕೆನಾ. ಸೊ ನಿಮಗೆ ಕನ್ಫ್ಯೂಷನ್ ಆಗಿರ್ಬೋದು. ಮೀನ್ಸ್ ಅಂದರೆ ಎಲ್ಲರೂ ಕೂಡ ಎರಡೂ ಕೆಲಸನೂ ಮಾಡ್ತಾರೆ. ಇವನ್ನ working women ಅಂದಿದ ತಕ್ಷಣ ಮನೆ ಕೆಲಸ ಏನು ಮಾಡಲ್ಲ ಅಂತ ಇಲ್ಲ, ಅದನ್ನು ಮಾಡಿಕೊಂಡು ಹೊರಗಡೆ ಮಾಡ್ತೀವಿ. ಹಾಗೆ ಹೌಸ್ ವೈಫ್ ಅಂದಿದ ತಕ್ಷಣ ಅವ್ರ ಮನೇಲಿ ಸುಮ್ಮನೆ ಖಾಲಿ ಕೂತಿರ್ತಾರೆ ಅಂತಲೂ ಅಲ್ಲ, ಅವರು ಕೂಡ ಮನೇಲಿ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅವ್ರದ್ದು ಅನ್ಪೇಯ್ಡ್ ಜಾಬ್ ಅಂತಲೇ ಹೇಳ್ಬೋದು.
ಹಾಗಂತ ಹೇಳಿ ಅವರು ಕೂಡ ಏನೂ ಚೀಪ್ ಅಲ್ಲ. ಸೊ ಹಾಗಾಗಿ ಹೆಣ್ಮಕ್ಳು ಸಕ್ಸಸ್ಫುಲಿ ಅವರ ಒಂದು ಮನೇನ ಹಾಗೆ ಅವ್ರು ಮಾಡುವಂತಹ ಕೆಲಸಗಳನ್ನ ನಿಭಾಯಿಸಬೇಕು ಅಂತಂದರೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಸೊ ಅದು ತುಂಬಾ ಸಿಂಪಲ್ ಹಾಗೆ ಬೇಸಿಕ್ ಟಿಪ್ಸ್ಗಳಷ್ಟೇ. ಸೊ ಇದು ಸುಮಾರಷ್ಟು ಜನ ನಿಮ್ಮಲ್ಲಿಗೂ ಕೂಡ ನಿಮಗೂ ಗೊತ್ತಿರಬಹುದು, ಹಾಗೆ ಕೆಲವೊಬ್ರಿಗೆ ಐಡಿಯಾ ಇಲ್ಲದೇನೂ ಕೂಡ ಇರಬಹುದು. ಸೊ ನನಗೆ ಎಷ್ಟು ಇದ್ರ ಬಗ್ಗೆ ಐಡಿಯಾ ಇದೆ ಅದನ್ನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಇನ್ನೂ ಎಕ್ಸ್ಟ್ರಾ ಏನಾದ್ರು ಟಿಪ್ಸ್ಗಳು ಗೊತ್ತಿದ್ದರೆ, ಐಡಿಯಾಸ್ ಇದ್ದರೆ ಸೊ ಖಂಡಿತ ನನ್ನ ಜೊತೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಬೋದು, ಓಕೆನಾ? ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಇವತ್ತಿನ ವಿಡಿಯೋ ಬಗ್ಗೆ ನೀವು ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡಿ, ಓಕೆನಾ? ಸೊ ಇವಾಗ ಬರೋಣ, ಹೆಣ್ಮಕ್ಳು ಸಕ್ಸಸ್ಫುಲಿ ಒಂದು ವುಮೆನ್ ಅಂತ ಅಂದರೆ ಫ್ಯಾಮಿಲಿ ಮೇಂಟೈನ್ ಮಾಡುವಂತಹ ಹೆಣ್ಮಗು ಆಗಬೇಕು ಅಂತ ಅಂದಾಗ ಕೆಲವೊಂದಷ್ಟು ಟಿಪ್ಸ್ಗಳನ್ನ ನಾವು ಖಂಡಿತ ಫಾಲೋ ಮಾಡಲೇಬೇಕಾಗುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಹೌಸ್ ವೈಫ್ ಆಗ್ಬೋದು ಅಥವಾ working women ಆಗ್ಬೋದು, ಯಾರು ಕೂಡ ಏನೂ ಕಡಿಮೆ ಇಲ್ಲ ಅಥವಾ ಕೆಲಸಗಳು ಯಾರಿಗೂ ಏನು ಕಡಿಮೆ ಇರೋದಿಲ್ಲ. ಹೌಸ್ ವೈಫ್ ಅಂದಿದ ತಕ್ಷಣ ಅವ್ರು ಬರೇ ಮನೇಲಿ ಒಂದು ಕೆಲಸ ಅಡುಗೆ ಮಾಡಿಟ್ಟು ಆರಾಮಾಗಿ ಕೂರ್ತಾರೆ ಅಂತಲೂ ಇಲ್ಲ, ಅವ್ರಿಗೂ ಮನೇಲಿ 108 ಕೆಲಸಗಳಿರುತ್ತೆ. ಹಾಗೆಯೇ working women ಅಂದಿದ ತಕ್ಷಣ ಅವ್ರು ಹೊರಗಡೆ ಮಾತ್ರ ಕೆಲಸ ಮಾಡ್ತಾರೆ, ಮನೇಲಿ ಏನೂ ಕೆಲಸ ಮಾಡಲ್ಲ ಅಂತಲ್ಲ, ಅವರು ಕೂಡ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾರಲ್ವ. ಸೊ ಹೀಗೆ ಬ್ಯಾಲೆನ್ಸ್ ಮಾಡುವಾಗ ಸಮ್ಟೈಮ್ ನಮಗೆ ತುಂಬಾ ಸ್ಟ್ರೆಸ್ ಅಂತ ಹೇಳಿ ಅನಿಸುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಕೆಲವೊಂದಷ್ಟು ಟಿಪ್ಸ್ಗಳನ್ನ, ಕೆಲವೊಂದಷ್ಟು ರೂಟೀನನ್ನು ಫಾಲೋ ಮಾಡ್ತಾ ಹೋದಾಗ ಆ ಸ್ಟ್ರೆಸ್ಸನ್ನು ನಾವು ಅವಾಯ್ಡ್ ಮಾಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನಿಲ್ಲಿ ತುಂಬ ಸಲ ಏನಾಗುತ್ತೆ ಅಂದರೆ ಸ್ಟ್ರೆಸ್ಸಿಂದ ನೀವು ಮನೇಲಿ ಮಾಡೋ ಕೆಲಸಗಳನ್ನೂ ಕೂಡ ಪೀಸ್ಫುಲ್ಲಾಗಿ ಮಾಡೋಕ್ಕಾಗಲ್ಲ. ಹಾಗೆ ನೀವು ಹೊರಗಡೆ ಏನು ಕೆಲ್ಸಕ್ಕೆ ಹೋಗ್ತೀರಾ ಅಲ್ಲೂ ಕೂಡ ನಿಮಗೆ ಪೀಸ್ಫುಲ್ಲಾಗಿ ಕೆಲಸ ಮಾಡೋಕ್ಕಾಗಲ್ಲ. ಸೊ ಮನೆ ಕೆಲಸ ಆದರೆ ಹೇಗೋ ಬಿಡಿ, ನಾವೆಂಗೋ ಅಡ್ಜಸ್ಟ್ ಮಾಡ್ಕೊತೀವಿ. ಬಟ್ ಹೊರಗಡೆ ನಾವು ಕೆಲ್ಸಕ್ಕೆ ಹೋಗಿ ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡುವಾಗ ಏನಾದ್ರು ಮಿಸ್ಟೇಕ್ ಆದರೆ ಅದನ್ನೇ ಒಂದು ದೊಡ್ಡ ತಪ್ಪು ಅನ್ನೋ ಥರ ಎತ್ತಿಡಿದು ಮಾತಾಡ್ತಾರೆ. ಆವಾಗ ನಮಗೂ ಕೂಡ ಮೆಂಟಲಿ ತುಂಬಾ ಸ್ಟ್ರೆಸ್ ಆಗ್ತೀವಿ, ಪ್ಲಸ್ ನಾವು ಮೆಂಟಲಿ ತುಂಬಾ ಡೌನ್ ಆಗಿ ಹೋಗ್ತೀವಿ ಅಂತಲೇ ಹೇಳ್ಬೋದಲ್ವಾ. ಅದೆಲ್ಲದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಒಂದು ಬೇಸಿಕ್ ಟಿಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದರಲ್ಲಿ ನಂಬರ್ 1 ಅಂದರೆ ಮೇಂಟೈನಿಂಗ್ ಪ್ರಾಪರ್ ಸ್ಲೀಪಿಂಗ್ ಅವರ್ಸ್ ಅಂತಲೇ ಹೇಳ್ಬೋದು. ಹೌದು, ನಿಮ್ಮ ನಿದ್ದೆಯ ಟೈಮಿಂಗ್ಸ್ ಏನಿದೆ ಅದನ್ನು ನೀವು ಪ್ರಾಪರಾಗಿ ಮೇಂಟೈನ್ ಮಾಡಬೇಕು. ಲಿಟ್ರಲಿ ನೀವು ಏನೇ ಫುಡ್ ತೊಗೊಳ್ಳಿ, ಏನೇ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ, ಏನೇ ಜಿಮ್ಗೆ ಹೋಗಿ ಬನ್ನಿ, ಯೋಗ ಮಾಡಿ, ನಿಮಗೆ ನಿದ್ದೆ ಇಲ್ಲ ಪ್ರಾಪರಾಗಿ ಅಂತಂದರೆ ನೀವು ಇದು ಯಾವುದನ್ನು ಮಾಡಿನೂ ಕೂಡ ಯೂಸ್ ಇಲ್ಲ, ಓಕೆನಾ? ಹಾಗಾಗಿ ಪ್ರಾಪರಾಗಿ ಮೊದಲು ಟೈಮಿಂಗ್ಸ್ನ ಫಾಲೋ ಮಾಡೋದನ್ನು ನಾವು ಕಲ್ತ್ಕೋಬೇಕಾಗುತ್ತೆ. ಸುಮಾರು ಸಲ ಇತ್ತೀಚೆಗಂತೂ ಏನಾಗ್ಬಿಟ್ಟಿದೆ ಅಂದರೆ ಈ ಸೋಷಿಯಲ್ ಮೀಡಿಯಾ ಬಂದುಬಿಟ್ಟು, ಹಾಗಂತೇಳಿ ನಾನು ಸೋಷಿಯಲ್ ಮೀಡಿಯಾ ನೆಗೆಟಿವ್ ಇನ್ಫ್ಲೂಯೆನ್ಸ್ ಮಾಡ್ತೀನಿ ಅಂತಲ್ಲ, ಬಟ್ ನಾವು ಅದನ್ನ ಸಮ್ಟೈಮ್ ನೆಗೆಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಏನಂದರೆ ಇವಾಗ ಮಲಗಬೇಕು ಅಂತ ಹೇಳಿ 9 ಗಂಟೆಗೆ ಹೋಗಿ ಹಾಸಿಗೆ ಮೇಲೆ ಮಲ್ಕೊತೀವಿ, ಇನ್ನೊಂದು 5 ನಿಮಿಷ ಮೊಬೈಲ್ ನೋಡೋಣ, 10 ನಿಮಿಷ ಮೊಬೈಲ್ ನೋಡೋಣ ಅಂತ ಹೇಳಿ ಮೊಬೈಲ್ ನೋಡ್ತಾನೋ ಅಥವಾ ಗ್ರೂಪಲ್ಲಿ ಯಾರೋ ಮೆಸೇಜ್ ಮಾಡಿದ್ರು ಅಂತ ಅವ್ರ ಜೊತೆ ಚಿಟ್ಚಾಟ್ ಮಾಡ್ತಾನೋ ಕೂತ್ಕೊಂಡ್ಬಿಡ್ತೀವಿ. ಸೊ ಅವಾಗ ಏನಾಗುತ್ತೆ ಅಂದರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಸೊ 9 ಗಂಟೆ ಮಲ್ಕೋಬೇಕು ಅಂತ ಅಂದ್ಕೊಂಡವರು ಸಮ್ಟೈಮ್ ಅದು 10, 11, 12, 1 ಗಂಟೆ ಕೂಡ ಆಗಿದ್ದ ಹಿಸ್ಟ್ರಿಗಳು ಇರುತ್ತೆ ಖಂಡಿತ.
ಅದಾದ ನಂತರ ಬೆಳಗ್ಗೆ ಅಯ್ಯೋ ನೈಟ್ ಲೇಟಾಗಿ ಮಲಗಿದ್ದೀನಲ್ವ, ಸೊ ಬೆಳಗ್ಗೆ ಏಳೋಕ್ಕಾಗ್ತಾರಲ್ಲ, ತಲೆ ನೋವ್ತಾ ಇರುತ್ತೆ, ಅಥವಾ ಇನ್ನೇನೋ ಇಶ್ಯೂಸು, ಅಥವಾ ನಿಮಗೆ ನಿದ್ದೆ ತುಂಬ ಗಾಢವಾಗಿ ನಿದ್ದೆ ಬರ್ತಾ ಇರುತ್ತೆ, ಹೇಳೋಕ್ಕಾಗ್ತಾ ಇರಲ್ಲ, ಆವಾಗ ಲೇಟಾಗಿ ಏಳ್ತೀರಾ. ಲೇಟಾಗಿದ್ದಾಗ ಅಬ್ಸಲ್ಯೂಟ್ಲಿ ಮನೆ ಕೆಲಸಗಳು ಕೂಡ ಲೇಟ್ ಹಾಗೆ ಆಗುತ್ತೆ ಅಲ್ವಾ. ಸೊ ಯೂಶ್ವಲಿ ಬೆಂಗಳೂರಲ್ಲಂತೂ ನಾರ್ಮಲಾಗಿ ಎಲ್ಲರೂ ಒಂದು 7:30 8ಗಂತೂ ಮನೆ ಬಿಟ್ಟೇ ಬಿಡ್ತಾರೆ. ಸೊ ನೀವೇನಾದ್ರು ಲೇಟಾಗಿದ್ದರೆ ಮನೇಲಿ ಹಸ್ಬೆಂಡ್ಗಾಗ್ಬೋದು ಅಥವಾ ಮಕ್ಳಿಗಾಗ್ಬೋದು ಪ್ರಾಪರಾಗಿ ಒಂದು ಬ್ರೇಕ್ಫಾಸ್ಟ್ ಮಾಡ್ಕೊಡೋಕ್ಕಾಗಲ್ಲ, ಅಥವಾ ಅವರು ಕೂಡ ಪೀಸ್ಫುಲ್ಲಾಗಿ ಹೋಗೋದಕ್ಕಾಗಲ್ಲ ಡ್ಯೂಟಿಗೆ. ನಿಮಗೂ ಕೂಡ ತುಂಬಾ ಹರಿಬರಿಲಿ ಹೋಗ್ತೀರಾ. ನೀವು ಬೇಕಾದ್ರೆ ಒಂದಿನ ಅಬ್ಸರ್ವ್ ಮಾಡಿ ನೋಡಿ, ಬೆಳಗ್ಗೆ ಬೇಗ ಎದ್ದಾಗ ನಿಮ್ಮ ಕೆಲಸಗಳು ತುಂಬಾ ಪೀಸ್ಫುಲ್ಲಾಗಿರುತ್ತೆ. ಹಾಗೆ ನೀವು ಕೆಲ್ಸಕ್ಕೆ ಹೋಗೋ ಕಡೆಯೂ ಕೂಡ ಅಷ್ಟೇ ತುಂಬಾ ಪೀಸ್ಫುಲ್ ರೂಟೀನ್ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಮನೆಯಿಂದನೇ ಹರಿಬರಿಲಿ ಹೋದಾಗ ಅಲ್ಲಿ ಮಾಡುವಂತಹ ಕೆಲಸದಲ್ಲೆಲ್ಲ ಫುಲ್ ಮೈಂಡ್ ಒಂಥರ ಹರಿಬರಿ ಇರುತ್ತೆ, ಹಾಗೇನೋ ಒಂಥರ ಅರ್ಜೆಂಟ್ ಮಾಡ್ತಾ ಇರ್ತೀರಾ, ನಿಮಗೇ ಒಂಥರ ಅದು ಸ್ಯಾಟಿಸ್ಫೈಡ್ ಇರೋದಿಲ್ಲ. ಹಾಗಾಗಿ ಮಾಡೋ ಕೆಲಸದಲ್ಲಿ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂತಂದರೆ ನಾವು ಬೆಳಗ್ಗೆ ಬೇಗ ಏಳಬೇಕು, ಪ್ಲಸ್ ನೈಟು ಕರೆಕ್ಟಾಗಿ ನಾವು ಮಲ್ಕೊಳ್ಳೋ ಟೈಮ್ಗೆ ಮಲ್ಕೊಳ್ಳೇಬೇಕು. ಇಲ್ಲ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಇಡೀ ದಿನದ ರೂಟೀನ್ ಅದು ತಪ್ಪೋಗುತ್ತೆ ಸ್ನೇಹಿತರೆ, ಓಕೆನಾ. ಇನ್ನು ನೆಕ್ಸ್ಟ್ ಬರೋದಾದರೆ ಹೆಣ್ಮಕ್ಳಿಗೆ ಮನೇಲಿ ಅಂತ ಬಂದಾಗ ಹಾಗೆ ಮನೆಯವರು ಅಂತ ಯಾರಾದರೂ ಇರಲಿ, ಎಲ್ಲರೂ ಕೂಡ ಫಸ್ಟು ಎಕ್ಸ್ಪೆಕ್ಟ್ ಮಾಡೋದೇ ಅವಳು ಅಡುಗೆ ಒಂದು ಚಾತುರ್ಯತೆ ಹೇಗಿದೆ ಅಂತ ಹೇಳಿ. ಹಾಗಾಗಿ ಹೆಣ್ಮಕ್ಳಿಗೆ ಅಡುಗೆ ಮಾಡೋದು the best and the first priority ಯಾವಾಗಲೂ ಆಗಿರುತ್ತಲ್ವ. ಹಾಗಾಗಿ ಪ್ರತಿದಿನದ ನಿಮ್ಮ ಮೀಲ್ಸ್ ಹೇಗಿರಬೇಕು ಏನು ಅನ್ನೋದನ್ನು ಖಂಡಿತ ಪ್ಲ್ಯಾನ್ ಮಾಡಿ. ದಯವಿಟ್ಟು ಒಂದು ರಿಕ್ವೆಸ್ಟ್, ಯಾಕಂದರೆ ಹೊರಗಡೆ ಊಟ ಮಾಡೋದು ತಪ್ಪಲ್ಲ, ಬಟ್ ಅದು ನಮಗೆ ಯಾವಾಗಲೂ ಹ್ಯಾಬಿಟ್ ಅಂತ ಆದರೆ ಖಂಡಿತವಾಗ್ಲೂ ನಮ್ಮ ಹೆಲ್ತ್ ಮೇಲೂ ಕೂಡ ಅದು ಪ್ರಭಾವ ಬೀರುತ್ತೆ. ಹಾಗಾಗಿ ಹಾಗಂತೇಳಿ ನಾನೇನು 100% ಪರ್ಫೆಕ್ಟ್ ಎವ್ರಿಡೇ ಮನೇಲಿ ಅಡುಗೆ ಮಾಡ್ತೀನಿ ಅಂತ ಇಲ್ಲ. ಸೊ ನಮ್ಮದು ಕೂಡ ರೂಟೀನ್ ಒಂದೊಂದು ಸಲ ಮಿಸ್ ಆದಾಗ ಆಚೆ ಕಡೆ ಊಟನ ತಿಂತೀವಿ. ಅಪರೂಪಕ್ಕೆ ತಿನ್ನೋದು ಖಂಡಿತ ತಪ್ಪಲ್ಲ, ಆದರೆ ಅದನ್ನೇ ಒಂದು ಹ್ಯಾಬಿಟ್ ಮಾಡಿಕೊಂಡು ಎವ್ರಿಡೇ ಹೋಟೆಲ್ ಊಟ ತಿನ್ನೋದು ಖಂಡಿತವಾಗ್ಲೂ ತಪ್ಪು. ಅಥವಾ ವೀಕ್ಲಿ 1 ಡೇ 2 ಡೇಸ್ ಮನೇಲಿ ಅಡುಗೆ ಮಾಡೋರು ಇರ್ತಾರೆ, ಸೊ ಅಂಥವ್ರನ್ನೂ ಕೂಡ ನಾನು ನೋಡಿದ್ದೀನಿ. ಖಂಡಿತವಾಗ್ಲೂ ಅದೆಲ್ಲ ಬೇಡ, ಯಾಕಂದರೆ ನಮ್ಮ ಹೆಲ್ತ್ ನಮಗೆ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಹತ್ರ ಎಷ್ಟು ದುಡ್ಡಿದ್ದು ಏನು ಪ್ರಯೋಜನ, ಹೆಲ್ತೇ ಸರಿ ಇಲ್ಲ ಅಂದರೆ ಅಲ್ವಾ. ಹಾಗಾಗಿ ಸೊ ಕಷ್ಟಪಡ್ತಾ ಇರೋದೇ ನಾವು ಆರೋಗ್ಯ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು ಅಂತಲ್ವಾ. ಬರೀ ದುಡ್ಡು ನಾವು ದುಡಿತಾ ಇದ್ದೀವಿ, ದುಡ್ಡು ಸಿಗ್ತಿದೆ, ಬಟ್ ನಮ್ಗೆ ಆರೋಗ್ಯನೇ ಇಲ್ಲ ಅದನ್ನೆಲ್ಲ ನಾವು ಎಂಜಾಯ್ ಮಾಡೋಕ್ಕೆ ಅಂದರೆ ಏನು ಪ್ರಯೋಜನ ಬಂತು ನಾವು ದುಡ್ದು. ಹಾಗಾಗಿ ಆದಷ್ಟು ನಿಮ್ಮ ಪ್ರಿಯೋರಿಟೀಸ್ ಏನಿದೆ ಅದನ್ನು ನೋಡಿಕೊಂಡು ನೆಕ್ಸ್ಟ್ ಡೇಗೆ ಅಟ್ಲೀಸ್ಟ್ ನಿಮ್ಮದು ವೀಕ್ಲಿ ಪ್ಲ್ಯಾನ್, ಮೀಲ್ ಪ್ಲ್ಯಾನ್ ನಿಮಗೆ ಮಾಡೋಕ್ಕಾಗಲ್ವಾ, ಬೇಡ, ಅಟ್ಲೀಸ್ಟ್ ನೆಕ್ಸ್ಟ್ ಡೇಗೆ ನೀವು ಏನೇನೆಲ್ಲ ಮಾಡಬೇಕು ನಾನು, ಸೊ ಅಂದರೆ ನೈಟ್ ಡಿನ್ನರಿಗೆ ಏನು ಮಾಡಬೇಕು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡಬೇಕು, ಬಾಕ್ಸಿಗೆ ಏನು ತೊಗೊಂಡು ಹೋಗಬೇಕು, ಹಾಗೆ ಸ್ನ್ಯಾಕ್ಸ್ಗೆ ಏನು ಮಾಡಬೇಕು, ಈ ರೀತಿ ಎಲ್ಲದನ್ನು ಕೂಡ ಜಸ್ಟ್ ಒಂದು 5 ನಿಮಿಷ ಯೋಚನೆ ಮಾಡಿ ಅದಕ್ಕೆ ಏನು ಬೇಕು ತರಕಾರಿ ಅಥವಾ ಬೇರೆ ಏನಾದ್ರು ಐಟಮ್ಸ್ ಇದೆಯಾ ಇಲ್ವಾ ಅಂತ ಹೇಳಿ ನೋಡ್ಕೊಂಡು ತಂದಿಟ್ಕೊಂಬಿಟ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಿಮಗೆ ಯಾವ ಟೆನ್ಷನ್ ಕೂಡ ಇರೋದಿಲ್ಲ ಅಲ್ವಾ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇನ್ನೊಂದೇನಪ್ಪ ಅಂತಂದರೆ ಟು do list. ಹೌದು, ನಾನಂತೂ ಈ ಪಾಯಿಂಟ್ನ ಸುಮಾರಷ್ಟು ವೀಡಿಯೋಗಳಲ್ಲಿ ಸುಮಾರಷ್ಟು ಸಲ ಹೇಳಿದ್ದೀನಿ. To do list is very important for particular person. Particular means ಎಲ್ಲರಿಗೂ ಅಲ್ಲ, all the persons in the world ಅಂತಲೇ ಹೇಳ್ಬೋದು. ಯಾವುದು ಸ್ನೇಹಿತರೆ, ನಿಮಗೆ ಈ ಟು do list ಅಂತ ಅಂದರೆ ಏನೋ ತುಂಬ ದೊಡ್ಡ ಕೆಲಸ ಅಂತ ಅಂದ್ಕೊಬೇಡಿ. ಜಸ್ಟ್ ಅವತ್ತಿನ ದಿನ ನಿಮ್ಮದು ಪ್ರಿಯಾರಿಟೀಸ್ ಏನಿದೆ, ಮೇಯ್ನ್ ಥಿಂಗ್ಸ್, ಅದನ್ನು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಸೊ ಲಿಸ್ಟ್ ಮಾಡ್ಕೊಂಡಾಗ ನಿಮಗೂ ಒಂದು ಐಡಿಯಾ ಸಿಗುತ್ತೆ. ಹಾಗೆ ಒಂದು 5ರಿಂದ 6 ಕೆಲಸಗಳನ್ನ ಲಿಸ್ಟ್ ಮಾಡಿದ್ದೀರಾ ಅಂತಂದರೆ ಅಟ್ಲೀಸ್ಟ್ ಅದರಲ್ಲಿ ಒಂದು 3 ಕೆಲಸನಾದ್ರು ಕಂಪ್ಲೀಟ್ ಮಾಡ್ತೀರಾ, ಅದು ಕೂಡ ಒಂದು ಸ್ಯಾಟಿಸ್ಫೈಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಪ್ಲೀಸ್ ದಯವಿಟ್ಟು ಟು do ಲಿಸ್ಟನ್ನು ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಯಾವುದು ಕೂಡ ತುಂಬ ಈಸಿ ಇರಲ್ಲ, ಎಲ್ಲನೂ ಕಷ್ಟನೇ. ಬಟ್ ಅದು ನಮಗೆ ಹ್ಯಾಬಿಟ್ ಆಗ್ತಾ ಹೋದಾಗ ನಮ್ಮ ರೂಟೀನ್ ಅನ್ನೋದು ತುಂಬಾ ಚೆನ್ನಾಗಿ ಫಾರ್ಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಬರೋದಾದರೆ self time. So it is very important for all the womens especially. ನಿಜವಾಗ್ಲೂ ಹೆಣ್ಮಕ್ಳು ನಾವು ಗಂಡ, ಮಕ್ಕಳು, ಅತ್ತೆ, ಮಾವ, ಅಪ್ಪ, ಅಮ್ಮ, ಅವರು ಇವರು ಅಂತ ಹೇಳಿ ಪ್ರಿಯಾರಿಟಿನ ಕೊಡ್ತಾ ಕೊಡ್ತಾ ಕೊನೆಗೆ ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿ ನಮಗೆ ಅರ್ಥ ಆಗಲ್ಲ. ಕೊನೆಗೆ ಒಂದಿನ ನಮ್ಮ ಟೈಮ್ ಕೆಟ್ಟು ನಮ್ಮ ಆರೋಗ್ಯ ಕೆಟ್ಟಾಗಲಿ ನಮಗೂ ಕೂಡ ಗೊತ್ತಾಗೋದು, ಹೌದು ನನಗೂ ಕೂಡ ಹೆಲ್ತ್ ಇದೆ, ನನಗೂ ಕೂಡ ಪರ್ಸ್ನಲ್ ಸ್ಪೇಸ್, ಪರ್ಸ್ನಲ್ ಟೈಮ್ ಅನ್ನೋದು ಬೇಕಿತ್ತು, ನಾನು ಆ ಟೈಮ್ನ ತೊಗೊಬೇಕಿತ್ತು ಅಂತ ಹೇಳಿ ಅವಾಗ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಅಷ್ಟರಲ್ಲಿ ಕಾಲ ಮಿಂಚೋಗಿರುತ್ತಲ್ವ ಸ್ನೇಹಿತರೆ. ಹಾಗಾಗಿ ನಿಮ್ಮ ಸೆಲ್ಫ್ ಟೈಮ್ನ ತೊಗೊಂಡು ನಿಮ್ಗೇನು ಇಷ್ಟನೋ ಅಂತಹ ಆ್ಯಕ್ಟಿವಿಟೀಸನ್ನು ಮಾಡೋದು, ಅಥವಾ ನಿದ್ದೆ ಮಾಡೋದು, ಅಥವಾ ಅರ್ಧ ಗಂಟೆ ಎಂಜಾಯ್ ಮಾಡೋದು, ಈ ರೀತಿಯಾಗಿ ಮಾಡಿ. ಖಂಡಿತ ಅದೇನೂ ತಪ್ಪಲ್ಲ, ಎಲ್ಲರಿಗೂ ಕೂಡ ಸೆಲ್ಫ್ ಟೈಮ್ ಅನ್ನೋದು ಬೇಕೇ ಬೇಕು. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಸಿಂಪಲ್ ಟಿಪ್ಸ್ಗಳನ್ನ ಶೇರ್ ಮಾಡಿದ್ದೀನಿ. ಸೊ ಇನ್ನು ಡೀಟೇಲ್ಡ್ ವೀಡಿಯೋನ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಪೂರ್ತಿ ಟಿಪ್ಸ್ಗಳನ್ನ ಶೇರ್ ಮಾಡ್ತೀನಿ. ನಿಮಗೂ ಕೂಡ ಬೇರೆ ಏನಾದ್ರು ಟಿಪ್ಸ್ಗಳು ಬೇಕಿದ್ದಲ್ಲಿ ಅಥವಾ ನಿಮಗೇನಾದ್ರು ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ಓಕೆನಾ? Thank you so much for watching. Take care. Bye. Love you all.